ಎಲ್ರಿಗೂ ನಮಸ್ತೆ. ನಾಳೆ ಏನು ಸೈನಿಕ ಪರೀಕ್ಷೆ ಬರೀತಾ ಇದ್ದೀರಾ ವಿದ್ಯಾರ್ಥಿಗಳೇ, 28ನೇ ತಾರೀಕು ನಾಳೆ ಮಧ್ಯಾಹ್ನ 2 ಗಂಟೆಯಿಂದ ನಿಮಗೆ 4:30 ಮಟ ಎಕ್ಸಾಮ್ ಇರುತ್ತೆ. 2.5 ಗಂಟೆಗಳ ಒಂದು ಪರೀಕ್ಷೆ ಇದು. ಇದರ ಒಂದು OMR ಮಾದರಿ ಇದು. OMR ಹೇಗೆ ಫಿಲ್ ಮಾಡಬೇಕು, ಏನೇನೆಲ್ಲ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಎಲ್ಲ ನೀವು ನೆನಪಲ್ಲಿ ಇಟ್ಕೊಳ್ಬೇಕು, ಅದರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೇನೆ. ಈ ಒಂದು OMR sheet ನಮ್ಮ ತರಬೇತಿ ಕೇಂದ್ರದಲ್ಲಿ ಹೋದ ವರ್ಷ ಒಬ್ಬ ವಿದ್ಯಾರ್ಥಿ ಬರೆದಂತ ಒಂದು ಪತ್ರಿಕೆ ಇದು. ಏನು OMR sheet ಇದು. ಅದರ ಒಂದು ಮಾದರಿಯನ್ನು ನಾನು ನಿಮಗೆ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಹೋದ ವರ್ಷ 2 ವರ್ಷದ ಒಂದು ವಿದ್ಯಾರ್ಥಿಗಳ ಒಂದು ಸಾಧನೆಯನ್ನು ನಾನು ತೋರಿಸ್ತೇನೆ. ಇದು ನಮ್ಮ ಮೊದಲ ಬ್ಯಾಚಿನ ವಿದ್ಯಾರ್ಥಿಗಳದು 2021ರಲ್ಲಿ. ಇದು ಅಭಿಜ್ಞಾ ಪಾಟೀಲ್ ಅಂತ. ಅಭಿಜ್ಞಾ ಪಾಟೀಲ್ ಸೈನಿಕ ಆಗಿದ್ಲು, ನವೋದಯ ಆಗಿದ್ಲು, ಆನಂತರ ಆದರ್ಶ ಎಕ್ಸಾಮ್ ಆಗಿದ್ಲು. ಮತ್ತೆ ಸೈನಿಕದಲ್ಲಿ 262 ಅಂಕ ಬಂದಿದೆ ಇವಳಿಗೆ. ರಾಜ್ಯಕ್ಕೆ ಇವಳು ಎರಡನೆಯ ರ್ಯಾಂಕ್. ಆಕ್ಚುಲಿ ಹುಡುಗಿಯರ ಒಂದು ಬಾಲಕಿಯರ ಒಂದು ವಿಭಾಗದಲ್ಲಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಬಂದಂಥದ್ದು ಬಿಜಾಪುರ ಸೈನಿಕ ಶಾಲೆಗೆ. ಮತ್ತೆ ಮುರಾರ್ಜಿಯಲ್ಲಿ ರಾಜ್ಯಕ್ಕೆ ಮೂರನೇ ಸ್ಥಾನ, 2 ಅಥವಾ ಮೂರನೇ ಸ್ಥಾನ ಅನ್ಬೋದು. 96 ಅಂಕ ಬಿದ್ದಿದ್ದು 100ಕ್ಕೆ. ಇವಳು ಸೆಕೆಂಡ್ ರ್ಯಾಂಕ್ ಬಂದಿದ್ದು 2021ರಲ್ಲಿ. ಆನಂತರ ಇವಳು ಆದರ್ಶ ಆಗಿದ್ದು, ನವೋದಯ ಕೂಡ ಆಗಿದ್ದು. ನವೋದಯ 80ಗೆ 78 ಕರೆಕ್ಟ್ ಆಗಿತ್ತು. ಸೊ 97.5 ಅಂಕ ಪಡೆದು ಇವಳು ಬೆಳಗಾವಿ ಜಿಲ್ಲೆಯಲ್ಲಿ ಬರುವಂತಹ ಕೋತಳಿಯ ಒಂದು ನವೋದಯ ಶಾಲೆಗೆ ಆಯ್ಕೆಯಾಗಿ ನವೋದಯನು ಕೂಡ ಆಯ್ಕೆಯಾಗಿದ್ಲು. ಸೊ ಈ ಎಲ್ಲ ವಿದ್ಯಾರ್ಥಿಗಳು ಮುರಾರ್ಜಿ ಆಗಿದ್ರು. ಒಟ್ಟು ಸುಮಾರು 18 ವಿದ್ಯಾರ್ಥಿಗಳು ಆದರ್ಶ ಮತ್ತು ಮುರಾರ್ಜಿ ಪರೀಕ್ಷೆಗೆ ಆಯ್ಕೆಯಾದಂಥದ್ದು. ನೆಕ್ಸ್ಟ್ ಇದು ಹೋದ ವರ್ಷದ ಬ್ಯಾಚ್. ಹೋದ ವರ್ಷದ ಬ್ಯಾಚಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಸೈನಿಕ, ಇಬ್ಬರು ವಿದ್ಯಾರ್ಥಿಗಳು ಯಾವುದು ನವೋದಯ ಆಗಿದ್ದಾರೆ. ಆ ನಂತರ 8 ವಿದ್ಯಾರ್ಥಿಗಳು ಆಳ್ವಾಸ್ ಆಗಿದ್ದಾರೆ, 23 ವಿದ್ಯಾರ್ಥಿಗಳು ಮುರಾರ್ಜಿ ಆಗಿದ್ದಾರೆ. ಆನಂತರ 30ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆದರ್ಶ ಶಾಲೆಗೆ ಆಯ್ಕೆ ಆಗಿದ್ದಾರೆ. ಇದು ಹೋದ ವರ್ಷದ ರಿಸಲ್ಟ್. ಇದು 300ಕ್ಕೆ 239 ಅಂಕ ಪಡೆದು ಈ ವಿದ್ಯಾರ್ಥಿ ಸೈನಿಕ ಶಾಲೆಗೆ ಆಯ್ಕೆಯಾಗಿದ್ದ. ಶಿವಾನಂದ್ ಬಡಿಗೇರ್ ಅಂತ ವಿದ್ಯಾರ್ಥಿ ಕೂಡ ಸೈನಿಕ ಆಗಿದ್ದ. ನವೋದಯ ಮಂಜು ಮತ್ತು ವಿವೇಕ್ ಅಂತ ಇಬ್ಬರು ವಿದ್ಯಾರ್ಥಿಗಳು ಇಲ್ಲಿ ನವೋದಯ ಆಗಿದ್ದರು. ಈ ಎಲ್ಲ ವಿದ್ಯಾರ್ಥಿಗಳು ಅಳಿಕೆ ಯಾವುದು ಆಳ್ವಾಸ್ ಕೂಡ ಆಗಿದ್ದಾರೆ, ಮುರಾರ್ಜಿ ಆಗಿದ್ದಾರೆ, ಆದರ್ಶ್ ಕೂಡ ಆಗಿದ್ದಾರೆ. ಸೊ ಬರೆದಂತ ಎಲ್ಲ ಪರೀಕ್ಷೆಗಳಲ್ಲಿ ಇವರು ಪಾಸ್ ಆದಂಥದ್ದು. ಇದು ನಮ್ಮ 3 ವರ್ಷದ ಸಾಧನೆ. ಇದು 3 ವರ್ಷದ್ದು, ಮೂರನೇ ವರ್ಷದ ಹೇಳಿದ್ದೆ, ಇದು ಕಳೆದ 2 ವರ್ಷದ್ದು. ಈ ವರ್ಷ ಕೂಡ ನಾಳೆ ಸೈನಿಕ ಪರೀಕ್ಷೆ ಬರೆಯುತ್ತಿದ್ದಾರೆ, ಬರೆಯುವಂತ ವಿದ್ಯಾರ್ಥಿಗಳಿದ್ದಾರೆ ನಮ್ಮಲ್ಲಿ.
ಸೊ ಈಗ ನೆಕ್ಸ್ಟ್ ನಾನು ನನ್ನ ಯೂಟ್ಯೂಬ್ ಚಾನಲ್ ಇದೆ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಮಾಹಿತಿಯನ್ನು ಕೊಡ್ತಾ ಇರ್ತೇನೆ. ಮುಂದೆ ಬರುವಂಥ ಆಳ್ವಾಸ್ ಮತ್ತು ಅಳಿಕೆ ಪರೀಕ್ಷೆಗಳ ಬಗ್ಗೆ, ಮುರಾರ್ಜಿ ಪರೀಕ್ಷೆಗಳ ಬಗ್ಗೆ, ಆದರ್ಶ ಪರೀಕ್ಷೆಗಳ ಬಗ್ಗೆ ಸುಮಾರು ವಿಡಿಯೋಗಳನ್ನು ನಾನು ಹಾಕ್ತಾ ಹೋಗ್ತೀನಿ, ನೀವು ಅವನ್ನ ನೋಡ್ತಾ ಹೋಗ್ಬೋದು. ಸೊ ಈ ನೆಕ್ಸ್ಟ್ ಏನಪ್ಪಾ ಅಂದ್ರೆ ನಾಳೆ ಪರೀಕ್ಷೆ ಬರೆಯುತ್ತಿರುವಂಥ ವಿದ್ಯಾರ್ಥಿಗಳಿಗೆ OMR sheet ಮಾದರಿ ಇದೆ. ಇದು ಏನೆಲ್ಲ ಫಿಲ್ ಮಾಡಬೇಕು ವಿದ್ಯಾರ್ಥಿಗಳು. ಸೊ ಇದು ವಿದ್ಯಾರ್ಥಿಗಳೇ ಫಿಲ್ ಮಾಡುವಂಥದ್ದು, to be filled by the candidate. ಇದು OMR, ಇದು OMR ಇರುತ್ತೆ ನಿಮ್ದು. ಇದು ನಿಮ್ಮ ರೂಲ್ ನಂಬರ್ ಇರುತ್ತೆ, ನಿಮ್ಮ ಹಾಲ್ ಟಿಕೆಟ್ ಅಲ್ಲೇ ಇರುತ್ತೆ ಇದು ರೂಲ್ ನಂಬರ್. ಅದೇ ಹಾಲ್ ಟಿಕೆಟ್ ನಂಬರ್ ಅನ್ನ ಇಲ್ಲಿ ಹಾಕಬೇಕು, ಸರಿಯಾಗಿ ನೋಡಿಕೊಂಡು ಹಾಕಿ. ಇಲ್ಲಿ ಎರಡಿದ್ರೆ ಎರಡು ತಿಳಬೇಕು. ಇದು ನಮ್ಮ ವಿದ್ಯಾರ್ಥಿ ಎಕ್ಸಾಮ್ ಹಾಲಲ್ಲಿ ಫಿಲ್ ಮಾಡಿದಂಥ ಶೀಟು. ಈ ಶೀಟ್ ಎಲ್ಲಿಂದ ಬಂತು ಅಂದ್ರೆ ಗಾಬರಿ ಆಗಬೇಡಿ. ಈ ಶೀಟನ್ನ ಪರೀಕ್ಷೆ ಮುಗಿದಾದ್ಮೇಲೆ ಒಂದು 2 ವಾರದಲ್ಲಿ ನೀವು ಹಾಕಿದಂಥ OMR ಶೀಟನ್ನ NTA website ಅಲ್ಲಿ, ಸೈನಿಕ್ ವೆಬ್ಸೈಟ್ ಅಲ್ಲಿ ನೀವೇನ್ ಲಾಗಿನ್ ಆಗ್ತಿರ್ತೀರಲ್ಲ, ಅಪ್ಲಿಕೇಶನ್ ಹಾಕಿದ್ರಲ್ಲ, ಅಲ್ಲಿ ಅಪ್ಲೋಡ್ ಮಾಡ್ತಾರೆ. ಇದನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಆಮೇಲೆ ನೀವು ಕೀ ಆನ್ಸರ್ ಚೆಕ್ ಮಾಡ್ಬೋದು ಯಾವ್ದು ಹಾಕಿದ್ದೀರಾ ಅಂತೇಳಿ. ಆಮೇಲೆ ಇನ್ನೊಂದೇನಂತಂದ್ರೆ ನಾಳೆ ಏನಾದ್ರು ಪರೀಕ್ಷೆ ಬರೀತಿದಾರಲ್ಲ, ನಾಳೆ ಏನಾದ್ರು ನೀವು ಆನ್ಸರ್ ಮೇಲೆ ಸ್ವಲ್ಪ ಟಿಕ್ ಹಾಕೊಂಬಂದ್ರೆ ನಾಳೆನೂ ಕೂಡ ನೀವು ಕೀ ಆನ್ಸರ್ ಚೆಕ್ ಮಾಡ್ಬೋದು. ಸ್ವಲ್ಪ ಜೋರಾಗಿ ಹಾಕ್ಬೇಡಿ, ಯಾಕಂದ್ರೆ ನಿಮ್ಮ ಕ್ಲಾಸಲ್ಲಿರುವಂಥ ಇನ್ವಿಜಿಲೇಟರ್ ಅದನ್ನ ಏನಾದ್ರು ನೋಡಿದ್ರೆ ಹಾಕ್ಬೇಡ ಅಂತ ಹೇಳ್ತಾರೆ. ಸೊ ಗೊತ್ತಾಗದಾಗೆ ಸ್ಮಾಲ್ ಚುಕ್ಕಿಯನ್ನ ಯಾವ ಆಪ್ಷನ್ ಹಾಕಿದ್ರ ಅಂತ ಹಾಕೊಂಡ್ ಬರ್ಬೇಕು, ಇಲ್ಲ ಅಂತಂದ್ರೆ ನಿಮಗೆ ಚೆಕ್ ಮಾಡೋಕ್ಕಾಗಲ್ಲ. ಸೊ ಇದು ರೂಲ್ ನಂಬರ್ ಹಾಕ್ಬೇಕು, ಈ ತರ ಶೇಡ್ ಮಾಡಬೇಕು. ಇದು 7, 7 ನಂಬರಿಗೆ ಬಂದು ಶೇಡ್ ಮಾಡಿ, 2, 2 ನಂಬರಿಗೆ ಬಂದು ಶೇಡ್ ಮಾಡಿ, 0 ಅಂತಿದೆ, ಇಲ್ಲಿ 0 ಲಾಸ್ಟ್ ಇದೆ, 0 ನೋಡ್ಕೊಳ್ಳಿ, ಸರಿಯಾಗಿ ಮಾಡಬೇಕು. ಇದು ಟೆಸ್ಟ್ ಬುಕ್ಲೆಟ್ ನಂಬರ್ ಅಂತ ಇರುತ್ತೆ. ಟೆಸ್ಟ್ ಬುಕ್ಲೆಟ್ ನಂಬರು ನಿಮಗೆ ಒಂದು ಪತ್ರಿಕೆ ಕೊಟ್ಟಿರ್ತಾರೆ, ಲೈಕ್ ಪ್ರಶ್ನೆ ಪತ್ರಿಕೆ, ಅದರ ನಂಬರ್ ಇದು. ಇದು ಇಲ್ಲಿ ಕೂಡ ಸೇಮ್ ಇರುತ್ತೆ ನೋಡಿ, ಇದೇ ಪತ್ರಿಕೆ ನಂಬರ್ ಆಕ್ಚುಲಿ, ಇದನ್ನೇ ಅಲ್ಲಿ ಹಾಕಬೇಕು. ಅದು ಒಂದ್ ಸ್ವಲ್ಪ ಇನ್ಸ್ಟ್ರಕ್ಷನ್ಸ್ ಕೊಟ್ಟ ಮೇಲೆ ನೀವು ಮಾಡಿ, ಒಂದ್ಸಲ ಕೇಳಿ, ನಿಮ್ಮ ಇನ್ವಿಜಿಲೇಟರ್ ಬಂದಿರ್ತಾರೆ, ಅವರಿಗೆ ಒಂಚೂರು ಕೇಳಿ ಟೆಸ್ಟ್ ಬುಕ್ಲೆಟ್ ನಂಬರ್ ಯಾವುದು ಅಂತ ಹೇಳ್ತಾರೆ, ಅದನ್ನು ಫಿಲ್ ಮಾಡಿ ಈ ತರ ಮಾಡಬೇಕು. ಇದಾದ್ಮೇಲೆ ಎಕ್ಸಾಮ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಕೆಲವೊಂದು ಇನ್ಫಾರ್ಮೇಶನ್ ಇದೆ. ಇಲ್ಲಿ ಮದರ್ಸ್ ನೇಮ್ ಹಾಕ್ಬೇಕಾಗತ್ತೆ. ಮದರ್ಸ್ ನೇಮು ನೀವು ಯಾವ ಭಾಷೆಯಲ್ಲಿ ಬರಿಬೋದು, ಕನ್ನಡದಲ್ಲಿ ಬರಿಬೋದು, ಇಂಗ್ಲೀಷಲ್ಲಿ ಬರಿಬೋದು, ಕ್ಯಾಪಿಟಲ್ ಬರಿಬೋದು, ಸ್ಮಾಲ್ ಲೆಟರ್ಸ್ ಅಲ್ಲಿ ಬರಿಬೋದು. ಆ ಥರ ಎಲ್ಲ ವಿದ್ಯಾರ್ಥಿಗಳು ಬರೆದಿದ್ದಾರೆ. ಸೊ ಇದು ತಾಯಿ ಹೆಸರು, ಇದು ತಂದೆ ಹೆಸರು ಬರಿಬೇಕು. ಇಲ್ಲಿ ಕ್ಯಾಂಡಿಡೇಟ್ಸ್ ನೇಮ್ ಅಂಡ್ ಸಿಗ್ನೇಚರ್ ಅಂತಿದೆ. ಇಲ್ಲಿ ಕ್ಯಾಂಡಿಡೇಟ್ ನೇಮ್ ಬರಿಬೇಕು. ಫಸ್ಟ್ ನೇಮ್ ಅಷ್ಟೇ ಬರಿಬಹುದು, ಇಲ್ಲ ಅಂತಂದ್ರೆ ಎರಡು ನೇಮ್ ಕೂಡ ಬರಿಬಹುದು. ಈ ಸೈನ್ ಬಂದು ನಿಮ್ಮ ಹಾಲ್ ಟಿಕೆಟ್ ಅಲ್ಲಿ ಒಂದು ಸೈನ್ ಇರುತ್ತೆ ಫೋಟೋದ ಪಕ್ಕದಲ್ಲಿ. ಸೊ ಅದೇ ಸೈನ್ ಅನ್ನ ನೀವು ಇಲ್ಲಿ ಮಾಡ್ಬೇಕು. ಅಲ್ಲಿ ಹೇಗೆ ಮಾಡಿರ್ತಾರ ಇಲ್ಲಿ ಮಾಡಿ. ಇದು ಇನ್ವಿಜಿಲೇಟರ್ ಸೈನು, ಇಲ್ಲೊಂದು ಸೀಲ್ ಹಾಕ್ತಾರೆ, ಆ ಒಂದು ಸ್ಕೂಲ್ ಸೀಲ್ ಹಾಕ್ತಾರೆ ಇಲ್ಲಿ.
ಸೊ ಇದಿಷ್ಟು ಮಾಹಿತಿಯನ್ನು ನೀವು ಪರೀಕ್ಷೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಫಿಲ್ ಮಾಡಬೇಕು. ಇದಕ್ಕೆ ಅಲ್ಲಿರುವಂಥ ಇನ್ವಿಜಿಲೇಟರ್ ಇನ್ಸ್ಟ್ರಕ್ಷನ್ಸ್ ಕೊಡ್ತಿರ್ತಾರೆ, ಅವರು ಹೇಳಿದಂತ ಮಾಡಿ. ಯಾಕಂದ್ರೆ ಏನಾದರೂ ತಪ್ಪು ಮಾಡಿಬಿಟ್ಟರೆ ನೀವು ಮತ್ತೆ ಅವರು ಬೈತಾರೆ. ಅವರು ಹೇಳೋಕ್ಕಿಂತ ಮುಂಚೆ ಮಾಡಬೇಡಿ, ಅವರು ಹೇಳಿದ ಮೇಲೆ ಮಾಡಿ. ಸೊ ಇದು OMR ಹೇಗೆ ಥರ ಫಿಲ್ ಮಾಡಿದೆ ನೋಡಿ ವಿದ್ಯಾರ್ಥಿ, ಯಾವ ಥರ ಸೇಡ್ ಮಾಡಬೇಕು, ಹೊರಗಡೆ ಜಾಸ್ತಿ ಹೋಗಬಾರ್ದು, ಒಳಗಡೆ ಕಡಿಮೆ ಇರಬಾರ್ದು. ಸೊ ಈ ವಿದ್ಯಾರ್ಥಿ ಸೈನಿಕಕ್ಕೆ 239 ತಗೊಂಡಿದ್ದ. 239 300ಗೆ OBC ಕ್ಯಾಟಗರಿಯಲ್ಲಿ ಬಿಜಾಪುರ ಸೈನಿಕ ಶಾಲೆಗೆ ಫಸ್ಟ್ ಲಿಸ್ಟಲ್ಲೇ ಬಂದಿದ್ದ. ಫಸ್ಟ್ ಲಿಸ್ಟಲ್ಲೇ ಇವನು ಬಂದಂಥದ್ದು ಈ ಒಬ್ಬ ವಿದ್ಯಾರ್ಥಿ. ಇನ್ನೋರ್ವ ವಿದ್ಯಾರ್ಥಿ ಇದ್ದಾನೆ, ಒಂದು OMR ನಾನು ತೋರಿಸ್ಬಿಡ್ತೀನಿ ನಿಮಗೆ. ಇದು ಕೂಡ ಹೋದ ವರ್ಷ ಸೈನಿಕ ಆದಂಥ ವಿದ್ಯಾರ್ಥಿಯ ಒಂದಿದು 214 ಅಂಕ, 300ಗೆ 214 ಅಂಕ ತಗೊಂಡು ಕೊಡಗು ಶಾಲೆಗೆ ಆಯ್ಕೆಯಾಗಿದ್ದು ನೀವು. ಕೊಡಗು ಸೈನಿಕ ಶಾಲೆಗೆ 214 OBC ಕ್ಯಾಟಗರಿಯಲ್ಲಿ ಆಯ್ಕೆಯಾದಂಥದ್ದು. ಲಿಸ್ಟ್ ಬಂದು ಸುಮಾರು 12-13 ಲಿಸ್ಟಲ್ಲಿ ಆಗಿದ್ದ ಇವನು. 214 ಲೋ ಸ್ಕೋರ್ ಇದೆ. ಸ್ಟಿಲ್ ಏನಂದ್ರೆ OBC ಕ್ಯಾಟಗರಿಯಲ್ಲಿ ಇವನು ಆಯ್ಕೆಯಾಗಿದ್ದ. ಇವನ ಒಂದು OMR sheet ಕೂಡ ಇಲ್ಲಿ ಇದೆ, ಅವನು ಫಿಲ್ಅಪ್ ಮಾಡಿದ್ದು. ಸಾರಿ, ಯಾವ ಥರ ಸೇಡ್ ಮಾಡ್ಬೇಕು ನೋಡಿ, ಎಷ್ಟು ಚೆನ್ನಾಗಿ ಮಾಡಿದಾನೆ, ಎಲ್ಲೂ ಮಿಸ್ಟೇಕ್ಸ್ ಇಲ್ಲ, ಎಲ್ಲ ಹಾಕಿದಾನೆ. ಸೊ ಇವನಿಗೆ 214 ಬಂದಿತ್ತು. ಸೊ ಇವನು ನೋಡಿ, ಲೈಕ್ ಏನು ಕ್ಯಾಪಿಟಲ್ ಮತ್ತೆ ಸ್ಮಾಲ್ ಲೆಟ್ರಲ್ಲಿ ಬರೆದಿದ್ದಾನೆ, ತಂದೆ ತಾಯಿ ಹೆಸರು, ಅವನ ಹೆಸರು ಬರೆದಿದ್ದಾನೆ. ಇದು ಸೈನು, ಇದು ಶಾಲೆಯ ಸೀಲ್, ಇದು ಇನ್ವಿಜಿಲೇಟರ್ ಸೈನ್ ಇದು. ಸೊ ಇದೇ ಥರ ನೀವು OMR ಶೀಟನ್ನು ಫಿಲ್ ಮಾಡಬೇಕು. ಇನ್ನೊಂಚೂರು ಮಾಹಿತಿ ಏನಪ್ಪಾ ಅಂತಂದ್ರೆ ಇಂಪಾರ್ಟೆಂಟು, ಸುಮಾರು ನಿಮಗೆ 125 ಕ್ವಶನ್ಸ್ ಇರುತ್ತೆ. ಲ್ಯಾಂಗ್ವೇಜಲ್ಲಿ 25, ಗಣಿತದಲ್ಲಿ 50, ಆನಂತರ GK 25, ಆನಂತರ ಮೆಂಟಲ್ ಎಬಿಲಿಟಿ 25. ಇಲ್ಲಿ ನೆಗೆಟಿವ್ ಮಾರ್ಕ್ ಇರೋದಿಲ್ಲ. ಸೊ ನೀವು 125ಕ್ಕೆ 125 ಕೂಡ ಶೇಡ್ ಮಾಡಬೇಕು. ನೀವು ಎಕ್ಸಾಮ್ ಬರಿತಿರ್ತೀರ, ನಿಮಗೆ ಸಮಯದ ಅಭಾವ ಆಗುತ್ತೆ, ಸಮಯ ಕಡಿಮೆ ಇರುತ್ತೆ, ಲಾಸ್ಟಿಗೆ ಒಂದು 10 ನಿಮಿಷ ಉಳಿದಿರುತ್ತೆ, ಇನ್ನು 10ರಿಂದ 15 ಕ್ವಶನ್ಸ್ ಉಳಿದಿರುತ್ತೆ. ಸೊ ಇದನ್ನ ಮಾಡ್ತಾ ಕೂತ್ರೆ ನಿಮಗೆ 1 2 3 ಕ್ವಶನ್ಸ್ ಮಾಡ್ಬೋದು ನೀವು. ಅದಕ್ಕೋಸ್ಕರ ಏನ್ ಮಾಡಿ, ಲಾಸ್ಟಿಗೆ ಒಂದು 10 ನಿಮಿಷಗಳ ಕಾಲ ಏನಂತಂದ್ರೆ 1ರಿಂದ 125 ಕ್ವಶನ್ನಿಗೆ ನೀನು ಶೇಡ್ ಮಾಡಿದೆಯಲ್ಲ ನೋಡ್ಕೊಳ್ಳಿ. ಯಾವುದಾದ್ರೂ ಮಾಡದೇ ಇದ್ರೆ ನೀವು ಖಂಡಿತವಾಗಿ ಶೇಡ್ ಮಾಡಿಬಿಡಿ. ಆ 10 ನಿಮಿಷಗಳ ಕೊನೆಯ 10 ನಿಮಿಷಗಳ ಕಾಲಾವಧಿ ಎಲ್ಲ ಚೆಕ್ ಮಾಡ್ತಾ ಮಾಡ್ತಾ ಹೋಗಿ ನೀವು ಯಾವ್ದಕ್ಕೆ ಶೇಡ್ ಮಾಡಿಲ್ಲ ಯಾವ್ದಾದ್ರೂ ಒಂದು ಆಪ್ಷನ್ ಶೇಡ್ ಮಾಡಿಬಿಡಿ. ಸೊ 125ಕ್ಕೆ 125 ಶೇಡ್ ಮಾಡಿ. ಇಲ್ಲಿ ನೆಗೆಟಿವ್ ಮಾರ್ಕ್ ಇರುವುದಿಲ್ಲ, ಅದಕ್ಕೋಸ್ಕರ 125ಕ್ಕೂ 125 ಶೇಡ್ ಮಾಡಿ. ಇದು ಇಂಪಾರ್ಟೆಂಟ್. ಎಕ್ಸಾಮ್ ನೋಡಿ, ಬೆಳಿಗ್ಗೆ ಸ್ವಲ್ಪ ನೀವು ಒಂದ್ ಸ್ವಲ್ಪ ಏನು ತಿಂಡಿಯನ್ನು ಮಾಡಿ, ಸಾಫ್ಟ್ ಆಗಿರೋದು, ಖಾರ ಜಾಸ್ತಿ ಇರಬಾರ್ದು ಅಂಥದ್ರಿಂದ ತಿನ್ಬೇಡಿ. ರೈಸ್ ಐಟಮ್ ತಿನ್ಬೋದು, ನಿಮಗೆ ಯಾವುದು ಚೆನ್ನಾಗಾಗತ್ತೆ ಅದನ್ನು ತಿನ್ನಿ. ಆಮೇಲೆ ಒಂದು 1:30 ಗಂಟೆಗೆ ನೀವು ಒಳಗಡೆ ಇರಬೇಕು, ರಿಪೋರ್ಟಿಂಗ್ ಟೈಮ್ ಅದು 1:30ಗೆ. ಸೊ 2 ಗಂಟೆಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ನೀವು ಒಂಚೂರು 1 ಗಂಟೆ ಅಥವಾ 12:30 ಸುಮಾರು ಒಂದು ಸ್ವಲ್ಪ ಲೈಟಾಗಿ ಊಟವನ್ನು ಮಾಡಿ. ತುಂಬ ಚೆನ್ನಾಗಿ ಮಾಡಬೇಡಿ, ಸ್ವಲ್ಪ ಲೈಟಾಗಿ 2 ಗಂಟೆ ತಾಳಲಿಕ್ಕೆ ಆಗಬೇಕು ಅಷ್ಟು ಊಟ ಮಾತ್ರ ಮಾಡಿ. ಸ್ವಲ್ಪ ನೀರು ಕುಡ್ಕೊಳ್ಳಿ. ನೀರು ಕುಡ್ದಾದ್ಮೇಲೆ ಎಕ್ಸಾಮ್ ಹಾಲ್ ಒಳಗಡೆ ಹೋಗೋಕ್ಕಿಂತ ಮುಂಚೆ ನೀವು ಏನಾದರೂ ಟಾಯ್ಲೆಟ್ಗೆ ಹೋಗೋದಾಗಲಿ, ರೆಸ್ಟ್ ರೂಮ್ಗೆ ಹೋಗೋದಾಗಲಿ, ಅದು ಹೋಗಿ ಬಂದು ಒಳಗಡೆ ಹೋಗಬೇಕು. ಏನೇನೆಲ್ಲ ತಗೊಂಡು ಹೋಗ್ಬೇಕಂತ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ. Aadhaar card original Aadhaar card ಬೇಕು, ಅಡ್ಮಿಟ್ ಕಾರ್ಡ್ ಬೇಕು, ಹಾಲ್ ಟಿಕೆಟ್ ಅಂದ್ರಲ್ಲ ಅಡ್ಮಿಟ್ ಕಾರ್ಡ್ ಬೇಕು, ಒಂದು 2ರಿಂದ 3 ಹೊಸ ಪೆನ್ನುಗಳು ಸ್ವಲ್ಪ ಯೂಸ್ ಮಾಡಬೇಕು. ಇವತ್ತು ರಾತ್ರಿ ಏನು ಮಾಡಿ, ಯಾವುದಾದ್ರೂ ಒಂದು OMR, dummy OMR ಅಲ್ಲಿ ಸ್ವಲ್ಪ ಈ ಥರ ಸೇಡ್ ಮಾಡಿ ನೋಡಿ 3 ಪೆನ್ನಿಂದ, ಅದು ಸ್ವಲ್ಪ ನಿಮಗೆ ಯೂಸ್ ಆಗತ್ತೆ. ಇದಿಷ್ಟು ಇಂಪಾರ್ಟೆಂಟ್ ಒಳಗಡೆ ತೆಗೆದುಕೊಂಡು ಹೋಗಲಿಕ್ಕೆ ಅಡ್ಮಿಟ್ ಕಾರ್ಡು ಇದಿಷ್ಟೇ. ಆನಂತರ ನೀವು ಪ್ಯಾಡ್ ತಗೊಂಡು ಹೋಗ್ಬೋದು, ರೈಟಿಂಗ್ ಪ್ಯಾಡು. ಇದನ್ನು ಅಲೋ ಮಾಡಿದರೆ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಹೊರಗಡೆ ಇಡಿ. ಇದಿಷ್ಟು ಇಂಪಾರ್ಟೆಂಟ್ ಮಾಹಿತಿ ನೀವು ನಾಳೆ ಸೈನಿಕ ಬರೆಯುತ್ತಿರುವಂಥ ಮುದ್ದು ವಿದ್ಯಾರ್ಥಿಗಳಿಗೆ ಇದು ಇಂಪಾರ್ಟೆಂಟ್. ಇನ್ನೊಂದು ಸ್ಟ್ರಾಟಜಿ ಇದೆ, ನಿಮಗೆ ಬೇಕಾದರೆ ಅದು ಬರೀ ಯೂಸ್ ಮಾಡ್ಬೋದು. ಏನಪ್ಪಾ ಅಂದ್ರೆ ಲ್ಯಾಂಗ್ವೇಜ್ ಅಲ್ಲಿ 25 ಇರುತ್ತೆ, GK 25 ಇರುತ್ತೆ, ಲ್ಯಾಂಗ್ವೇಜ್ GK, ಆಮೇಲೆ 25 ಮೆಂಟಲ್ ಎಬಿಲಿಟಿ ಇರುತ್ತೆ, ಆಮೇಲೆ 50 ಕ್ವಶನ್ ನಿನಗೆ ಮ್ಯಾಥ್ಸ್ ಇರುತ್ತೆ. ಇದು ನೋಡಿ, ಇಲ್ಲಿ ಟೈಮ್ ತುಂಬಾ ತೆಗೆದುಕೊಳ್ಬೇಡಿ. ಇದು ಹೆಚ್ಚು ಕಡಿಮೆ ಒಂದು 30-40 ಮಿನಿಟ್ಸ್ ಅಲ್ಲಿ ಆಗ್ಬೇಕು ಇದು ಎರಡು ಸೆಕ್ಷನ್. ಯಾಕಂದ್ರೆ ಇದರಲ್ಲಿ ಓದೋದು ಹಾಕೋದಿರತ್ತೆ, ಇದರಲ್ಲಿ ಲೆಕ್ಕ ಮಾಡೋದಿರೋದಿಲ್ಲ, ಮ್ಯಾಥ್ಸ್ ಕ್ಯಾಲ್ಕುಲೇಷನ್ಸ್ ಎಲ್ಲ ಇರಲ್ಲ. ಸೊ ಮ್ಯಾಕ್ಸಿಮಮ್ 30 ಮಿನಿಟ್ಸ್ ನೋಡಿ, 30 ಮಿನಿಟ್ಸ್ ಒಳಗೆ 30 to 40, maximum 40 ಇಷ್ಟರೊಳಗೆ ನೀವು ಎರಡು ಸೆಕ್ಷನ್ ಅನ್ನು ಹಾಕೋಬೇಕು. ನೋಡಿ, ಫಸ್ಟ್ ಲ್ಯಾಂಗ್ವೇಜ್ ಹಾಕ್ಬಿಡಿ, ಆಮೇಲೆ GK ಹಾಕಿ ನೋಡಿ. ಸ್ವಲ್ಪ ಕ್ವಶನ್ ಆನ್ಸರ್ ಹಾಕುವಾಗ, OMR ಹಾಕುವಾಗ ಎಷ್ಟನೇ ಕ್ವಶನ್ನಿಗೆ ಹಾಕಬೇಕು. ಫಾರ್ ಎಕ್ಸಾಂಪಲ್ 21ನೇ ಕ್ವಶನ್ ನೀನು ಕ್ವಶನ್ ಪೇಪರಲ್ಲಿ ನೋಡಿರ್ತೆ, 21A ಬಂದಿದೆ. ಸೊ ಇಲ್ಲಿ OMR ಅಲ್ಲಿ ಹಾಕ್ಬೇಕಾದ್ರೆ 20, 21A, 21A ಅಂತ ಹಾಕಬೇಕು. ಸೊ ಒಂದೆರಡು ಸಲ ಚೆಕ್ ಮಾಡ್ಕೊಳ್ಬೇಕು ನೀವು. ನೆಕ್ಸ್ಟ್ GK ಇದು 30-40 ಮಿನಿಟ್ಸ್ ಅಲ್ಲಿ ಮುಗಿಬೇಕು. ಮೆಂಟಲ್ ಎಬಿಲಿಟಿ ಕೂಡ ಅಷ್ಟೇ, ಲೈಕ್ ಒಂದು 30 ಮಿನಿಟ್ಸ್ ಅಂತ ತಿಳ್ಕೊಳ್ಳಿ, ರೈಟ್? ಸೊ ನಿಮಗೆ ಏನಂತಂದ್ರೆ ಇಲ್ಲಿ ಒಂದು 30-40 ಮಿನಿಟ್ಸ್ ಬೇಕು. ಫಾರ್ ಎಕ್ಸಾಂಪಲ್ ಇದನ್ನು ಸೇರಿ ನಿಮಗೆ 1 ಗಂಟೆ 10 ನಿಮಿಷ ಈ ಥರ ಮುಗಿಬೇಕಿದು. ಸರಿನಾ? 1 ಗಂಟೆ 10 ನಿಮಿಷ. ಇಲ್ಲಿ ಮ್ಯಾಥ್ಸ್ ಮಾಡಬೇಕಾದ್ರೆ ಸ್ವಲ್ಪ ಸಮಯ ಜಾಸ್ತಿ ಬೇಕಾಗತ್ತೆ ಕೆಲವೊಂದು ಲೆಕ್ಕಕ್ಕೆ. ಇದಕ್ಕೆ ಏನಿಲ್ಲ ಅಂದ್ರೂ ನೀವು ಹೆಚ್ಚು ಕಡಿಮೆ 1 ಗಂಟೆ 20 ನಿಮಿಷ ಈ ಥರ ಯೂಸ್ ಮಾಡ್ಲಿಕ್ಕೆ ಬರುತ್ತೆ, 1 ಗಂಟೆ 20 ನಿಮಿಷ. ಸೊ ಈ ಒಂದು ಸ್ಟ್ರಾಟಜಿಯನ್ನ ಯೂಸ್ ಮಾಡಿ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಕೆಲವೊಂದು ಕಡೆ ಲಾಸ್ಟ್ ಇಯರ್ ಏನಾಯ್ತು ಅಂತಂದ್ರೆ, ನಮ್ಮ ಕೆಲವೊಂದು ನವೋದಯ ಆಯ್ಕೆಯಾದಂಥ ವಿದ್ಯಾರ್ಥಿಗೆ ಅವರ ಇನ್ವಿಜಿಲೇಟರ್ ಆದಂತ ಬಂದಂತ ಒಬ್ಬ ಶಿಕ್ಷಕಿ 20ರಿಂದ 30 ನಿಮಿಷ ತಡವಾಗಿ ಕೊಟ್ಟಿದ್ದು ಪೇಪರು. ಸೊ ಹೀಗಾಗಿ ಅವನು ಗೊಂದಲಕ್ಕೀಡಾಗಿ ಏನೇನೋ ಹಾಕಿ ಟೆನ್ಷನ್ ಮಾಡಿಕೊಂಡು ಅವನು ಕ್ಲಿಯರ್ ಮಾಡಲಿಲ್ಲ. ಅದಕ್ಕೋಸ್ಕರ ವಿದ್ಯಾರ್ಥಿಗಳ ಏನಪ್ಪಾ ಅಂತಂದ್ರೆ, ನಿಂದು 2 ಗಂಟೆ 30ಕ್ಕೆ ಸ್ಟಾರ್ಟ್ ಆಗತ್ತೆ ಅಂದ್ರೆ ನಿನ್ನ ಹತ್ರ 2 ಗಂಟೆ 30ಕ್ಕೆ ಕ್ವಶನ್ ಪೇಪರ್ ನಿನ್ನ ಹತ್ರ ಕೊಟ್ಟಿರಬೇಕು, OMR ಕೂಡ ನಿನ್ನ ಹತ್ರ ಇರಬೇಕು. ನೀನು ಆಲ್ರೆಡಿ 2:30 ಆದ್ರೆ ಸ್ಟಾರ್ಟ್ ಮಾಡಬೇಕು. ಇನ್ ಕೇಸ್ ಯಾರಾದರೂ ಇನ್ವಿಜಿಲೇಟರ್ ತಡವಾಗಿ ಕೊಡೋದಾದ್ರೆ ಸ್ವಲ್ಪ ವಿನಂತಿ ಮಾಡ್ಕೊಳ್ಳಿ, ರಿಕ್ವೆಸ್ಟ್ ಮಾಡ್ಕೊಳ್ಳಿ ಮತ್ತು ಗೊಂದಲಕ್ಕೀಡಾಗಿ ಟೆನ್ಷನ್ ಮಾಡ್ಕೊಳ್ಬೇಡಿ, ಆರಾಮಾಗಿ ಇರುತ್ತೆ. ಅವರು ಲೇಟಾಗಿ ಕೊಡಕತ್ರೆ ನಮ್ಮ ಮೇಡಮ್ ನಮಗೆ 2.5 ಗಂಟೆಯಲ್ಲಿ ಮುಗಿಸೋಕ್ಕಾಗಲ್ಲ, ಒಂಚೂರು ಬೇಗ ಕೊಡಿ ಅಂತ ವಿನಂತಿ ಮಾಡಿಕೊಳ್ಳಿ. ಸರಿನಾ? ಒಂದೆರಡು ಮೂರು ಸಲ ವಿನಂತಿ ಮಾಡ್ಕೊಳ್ಳಿ, ಕೊಡ್ತಾರೆ. ಹಂಗೇನಾದ್ರೂ ನಿಮಗೆ ರಿಯಲ್ ಆಗಿ ತೊಂದರೆ ಆದ್ರೆ ಅದು ಎಕ್ಸಾಮ್ ಮುಗಿದ ತಕ್ಷಣ ನಿಮ್ಮ ಒಂದು ಪೇರೆಂಟ್ಸ್ ಗಮನಕ್ಕೆ ಅಥವಾ ನಿಮ್ಮ ಟೀಚರ್ಸ್ ಗಮನಕ್ಕೆ ತರಬೇಕು. ನನಗೆ ಈ ತರ 30 ಮಿನಿಟ್ಸ್ ಲೇಟ್ ಆಗಿ ಕೊಟ್ಟಿದ್ದಾರೆ, ಆದರೂ ಪರೀಕ್ಷೆ ಮುಗಿದ ಕೂಡಲೇ ನಾನು ಪೇಪರ್ ಇಸ್ಕೊಂಡಿದ್ದಾರೆ, ಅಂದ್ರೆ ನನಗೆ 2.5 ಗಂಟೆ ಟೆಸ್ಟ್ಗೆ ನನಗೆ 2 ಗಂಟೆ ಕೊಟ್ಟಿದ್ದಾರೆ. ಸೊ ಅದನ್ನ ಇಮ್ಮಿಡಿಯೇಟ್ ಆಗಿ ಹೊರ ಬಂದ ತಕ್ಷಣ ನೀವು ನಿಮ್ಮ ಪಾಲಕರಿಗೆ ಮತ್ತೆ ನಿಮ್ಮ ಶಿಕ್ಷಕರಿಗೆ ಹೇಳಬೇಕು. ಆ ಒಂದು ಸಂಬಂಧಪಟ್ಟಂತ ಸಿಬ್ಬಂದಿ ಆಗಿರ್ಬೋದು, ಅದು ನಡೆಸುವ ಒಂದು ಸ್ಕೂಲಿಗೆ ಆಗಿರ್ಬೋದು, ಅವರು ಮಾತಾಡಿ ಅದಕ್ಕೆ ಏನು ಸೊಲ್ಯೂಷನ್ ಬೇಕು ಕೊಡ್ತಾರೆ. ಇನ್ನೇನಾದರೂ ಯಾರಾದರೂ ಈ ವಿಡಿಯೋನ ಇನ್ವಿಜಿಲೇಟರ್ ನೋಡ್ತಾ ಇದ್ರೆ ಖಂಡಿತವಾಗಿಯೂ ಆ ಥರ ಮಾಡಬೇಡಿ. ಕರೆಕ್ಟಾಗಿ 2:30ಕ್ಕೆ ಪೇಪರ್ ಮತ್ತು OMR ಕೊಡಿ ಅಂತ ವಿನಂತಿ ಮಾಡ್ಕೊಳ್ತೇವೆ. ಸೊ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ, ಕ್ಲಾರಿಟಿ ಬೇಕಾಗಿದ್ದರೆ ನನಗೆ ಕಮೆಂಟ್ಸ್ ಮಾಡಿ, ಖಂಡಿತವಾಗಿಯೂ ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. Thank you.